ನಮಸ್ಕಾರ ಸ್ನೇಹಿತರೆ, T T2 LIVE ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋವನ್ನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ನಂತರ ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ, ಹಾಗೆ ಅದರಲ್ಲಿ ಆಲ್ ನೋಟಿಫಿಕೇಶನ್ ಅನ್ನ ಸೆಲೆಕ್ಟ್ ಮಾಡಿ. ಸ್ನೇಹಿತರೆ, big boss Kannada season ಹತ್ತರ ಹನ್ನೊಂದನೇ ವಾರದ ಟಾಸ್ಕ್ಗಳು ಮುಗಿದಿದೆ. ಈ ವಾರದ ಕೊನೆಯಲ್ಲಿ ಕ್ಯಾಪ್ಟನ್ ಆಗಿ ನಮ್ರತಾ ಅವರು ಆಯ್ಕೆಯಾಗಿದ್ದರು. ಕ್ಯಾಪ್ಟನ್ಸಿ ಓಟದಲ್ಲಿ ಅತಿ ಹೆಚ್ಚು ಪಾಯಿಂಟ್ಸ್ ಪಡೆದ ಸಂಗೀತ, ನಮ್ರತಾ, ಕಾರ್ತಿಕ್ ಮತ್ತು ವಿನಯ್ ಆಯ್ಕೆಯಾಗಿದ್ದರು. ಕೊನೆಯಲ್ಲಿ ನಮ್ರತಾ ಮತ್ತು ವಿನಯ್ ಫೈನಲ್ ಆಗಿ ಆಯ್ಕೆಯಾದರು. ನಂತರ ಮನೆ ಮಂದಿಯ ಹೆಚ್ಚಿನ ಓಟಿನ ಮೇಲೆ ನಮ್ರತಾ ಮನೆಯ ಕ್ಯಾಪ್ಟನ್ ಆದರು. ಎರಡು ವಾರಗಳಿಂದ ಕ್ಯಾಪ್ಟನ್ ಇಲ್ಲದೆ ಕ್ಯಾಪ್ಟನ್ ರೂಮ್ಗೆ ಬೀಗ ಹಾಕಲಾಗಿತ್ತು. ಈ ವಾರ ಆ ಬೀಗವನ್ನು ತೆಗೆದು ಕ್ಯಾಪ್ಟನ್ ರೂಮ್ ಒಳಗೆ ಹೋಗುವ ಭಾಗ್ಯ ನಮ್ರತಾ ಅವರಿಗೆ ಸಿಕ್ಕಿದೆ. ಅದು ಅಲ್ಲದೆ ಫಿನಾಲೆ ಹತ್ತಿರವಾಗುತ್ತಿರುವ ಕಾರಣ ಕ್ಯಾಪ್ಟನ್ ಆಗುವುದು ಕೂಡ ತುಂಬಾ ಮುಖ್ಯವಾಗಿರುತ್ತದೆ ಎಂದು ಕಿಚ್ಚ ಸುದೀಪ್ ಅವರು ಕಳೆದ ವಾರ ಸ್ಪರ್ಧಿಗಳಿಗೆ ಕಿವಿಮಾತು ಹೇಳಿದ್ದರು. ಅದರಂತೆ ಸ್ಪರ್ಧಿಗಳು ಈ ವಾರ ವೈಯಕ್ತಿಕವಾಗಿ ಟಾಸ್ಕ್ಗಳಲ್ಲಿ ತಮ್ಮ ಉತ್ತಮ ಪ್ರದರ್ಶನ ತೋರಿಸಿ ಕ್ಯಾಪ್ಟನ್ ಆಗಬೇಕೆಂದು ಎಲ್ಲರೂ ಕ್ಯಾಪ್ಟನ್ಸಿ ಮೇಲೆ ಕಣ್ಣಿಟ್ಟಿದ್ದರು. ಆದರೆ ಕ್ಯಾಪ್ಟನ್ ಆಗುವ ಭಾಗ್ಯ ನಮ್ರತಾ ಅವರ ಪಾಲಾಯಿತು. ಇನ್ನು ಈ ವಾರದ ಕಿಚ್ಚನ ಪಂಚಾಯಿತಿ ನಡೆಯುತ್ತಿಲ್ಲ. ಸುದೀಪ್ ಅವರು ಈ ವಾರ ಗೈರಾಗುತ್ತಿದ್ದಾರೆ. ಇದಕ್ಕೆ ಕಾರಣ ಕೆಸಿಸಿ ಅವರು ಕ್ರಿಕೆಟ್ ಮೈದಾನದಲ್ಲಿ ಇರುವ ಕಾರಣ ಬಿಗ್ ಬಾಸ್ ಈ ವಾರದ ಪಂಚಾಯಿತಿಗೆ ಬರುತ್ತಿಲ್ಲ. ಈ ಕಾರಣಕ್ಕೆ ಬಿಗ್ ಬಾಸ್ ಮನೆಯ ಗಾರ್ಡನ್ ಏರಿಯಾದಲ್ಲಿ ನ್ಯಾಯಾಲಯ ಮಾಡಲಾಗಿದೆ. ಈ ನ್ಯಾಯಾಲಯಕ್ಕೆ ಜಡ್ಜ್ ಆಗಿ ನಟಿ ಶ್ರುತಿ ಅವರು ಬಂದಿದ್ದಾರೆ. ಹೌದು, ಶ್ರುತಿ ಅವರು ಜಡ್ಜ್ ಆಗಿ ಸ್ಪರ್ಧಿಗಳಿಗೆ ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಕಲರ್ಸ್ ಕನ್ನಡ ಬಿಡುಗಡೆ ಮಾಡಿರುವ ಪ್ರೋಮೋದಲ್ಲಿ ಶ್ರುತಿ ಅವರು ವಿನಯ್ಗೆ ಪ್ರಶ್ನೆ ಕೇಳಿದ್ದಾರೆ. ವಿನಯ್ ವಾರದ ದಿನಗಳಲ್ಲಿ ಒಂದು ರೀತಿ ಇದ್ದರೆ ವೀಕೆಂಡ್ನಲ್ಲಿ ಒಂದು ತರಹ ಇರುತ್ತಾರೆ ಎಂದು ಶ್ರುತಿ ಕೇಳಿದರು. ಆಗ ವಿನಯ್ ಕಟಕಟೆಯಲ್ಲಿ ನಿಂತುಕೊಂಡಿದ್ದರು. ಆಗ ನಮ್ರತಾ ಹೌದು ಎಂದರು. ಸುದೀಪ್ ಸರ್ ಎದುರು ಮೌನವಾಗಿರುತ್ತಾರೆ, ನಯವಾಗಿ ಮಾತನಾಡುತ್ತಾರೆ ಎಂದರು. ಇನ್ನು ಸಂಗೀತ ಕೂಡ ನನ್ನ ಜೊತೆ ಒರಟಾಗಿ ಮಾತನಾಡುತ್ತಿರುತ್ತಾರೆ, ಆದರೆ ಸುದೀಪ್ ಸರ್ ಎದುರು ಕೂಲಾಗೇ ಇರುತ್ತಾರೆ ಎಂದಿದ್ದಾರೆ. ಆಗ ಶ್ರುತಿ ಅವರು ತಪ್ಪುಗಳನ್ನು ಕವರ್ ಮಾಡಿಕೊಳ್ಳಲು ಸೈಲೆಂಟ್ ಆಗಿ ಇರುತ್ತೀರಾ ವಿನಯ್ ಎಂದು ಪ್ರಶ್ನೆ ಮಾಡಿದ್ದಾರೆ. ಆಗ ವಿನಯ್, ಮೇಡಮ್ ಅವರ ಹತ್ತಿರ ನಾಟಕ ಆಡಿ ನನಗೇನು ಆಗಬೇಕಿಲ್ಲ ಎಂದು ಸಿಟ್ಟಿನಲ್ಲಿ ಕೂಗಾಡಿದ್ದಾರೆ. ಆಗ ಶ್ರುತಿ ಅವರು ಕೂಡ ಗರಂ ಆಗಿ ನ್ಯಾಯಾಧೀಶರಿಗೆ ಏರು ಧ್ವನಿಯಲ್ಲಿ ಮಾತನಾಡುತ್ತೀರಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಇನ್ನು ಪ್ರತಾಪ್ ಅವರ ಕುರಿತಾಗಿ ಶ್ರುತಿ ಅವರು ಸ್ಪರ್ಧಿಗಳಿಗೆ ಪ್ರಶ್ನೆ ಕೇಳಿದ್ದಾರೆ. ಪ್ರತಾಪ್ ಸಿಂಪತಿ ಗಿಟ್ಟಿಸಿಕೊಳ್ಳಲು ಮುಗ್ಧರಂತೆ ಹಳ್ಳಿ ಶೈಲಿಯಲ್ಲಿ ಮಾತನಾಡುತ್ತಾರೆ ಎಂದು ಕೇಳಿದರು. ಆಗ ನಮ್ರತಾ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಅವನು ಗ್ರಾಮೀಣ ಜನರಿಗೆ ಕನೆಕ್ಟ್ ಆಗಲು ಈ ರೀತಿ ಮಾಡುತ್ತಿದ್ದಾನೆ ಎಂದು ಹೇಳಿದರು. ವರ್ತೂರ್ ಕೂಡ ಪ್ರತಾಪ್ ಈ ವಾರ ಎಲ್ಲಾ ಕಡೆಗೂ ಹಳ್ಳಿ ರೀತಿಯಲ್ಲೇ ಮಾತನಾಡುತ್ತಿದ್ದಾರೆ, ಬೇಕಂತಲೇ ಈ ರೀತಿ ಬದಲಾದಂತೆ ಕಾಣುತ್ತಿದೆ ಎಂದಿದ್ದಾರೆ.
ಆಗ ಪ್ರತಾಪ್ ಇದಕ್ಕೆ ಪ್ರತಿಕ್ರಿಯೆ ನೀಡಿದ್ದಾರೆ. ನಾನೇನು ಸಿಟಿಯಲ್ಲಿ ಬೆಳೆದಿಲ್ಲ ಮೇಡಮ್, ನಾನು ಹಳ್ಳಿಯಲ್ಲಿ ಬೆಳೆದು ಬಂದಿದ್ದೀನಿ. ಮಾತನಾಡ್ತಾ ಮಾತನಾಡ್ತಾ ಒಂದಷ್ಟು ಪದಗಳು ಬರುತ್ತದೆ, ಅದಕ್ಕೆ ಬೇರೆ ಏನೋ ಸೇರಿಸಿ ಅವರಿಗೆ ಇಷ್ಟ ಬಂದ ಹಾಗೆ ಹೇಳೋದಲ್ಲ ಮೇಡಮ್ ಎಂದು ಗರಂ ಆಗಿ ಹೇಳಿದ್ದಾರೆ. ಇದಕ್ಕೆ ಶ್ರುತಿ ಅವರು ಪ್ರತಿಕ್ರಿಯೆಯನ್ನು ಯಾವ ರೀತಿಯಲ್ಲಿ ನೀಡಿದ್ದಾರೆ ಎಂದು ಇಂದಿನ ಸಂಚಿಕೆಯಲ್ಲಿ ತಿಳಿಯಲಿದೆ. ಇನ್ನು ನಮ್ರತಾ ಅವರು ಪ್ರತಾಪ್ ಬಗ್ಗೆ ಈ ರೀತಿ ಹೇಳಿದ್ದಕ್ಕೆ ವೀಕ್ಷಕರು ತುಂಬಾ ಗರಂ ಆಗಿದ್ದಾರೆ. ನಮ್ರತಾ ಪ್ರತಾಪ್ ಬೆನ್ನಿಗೆ ಚಾಕು ಹಾಕಿದರು ಎಂದು ಅನೇಕರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಹೌದು ಸ್ನೇಹಿತರೆ, ನಮ್ರತಾ ಅವರು ಈ ವಾರದ ಕ್ಯಾಪ್ಟನ್ ಆಗಲು ಪ್ರತಾಪ್ ಅವರ ಪಾತ್ರ ತುಂಬಾನೇ ಇದೆ. ಪ್ರತಾಪ್ ತಮ್ಮ ಪಾಲಿನ ಪಾಯಿಂಟ್ ಶೇರ್ ಮಾಡಿ ನಮ್ರತಾ ಅವರಿಗೆ ಜಾಸ್ತಿ ಪಾಯಿಂಟ್ ಸಿಗುವಂತೆ ಮಾಡಿದ್ದರು. ಇದರಿಂದ ನಮ್ರತಾ ಅವರಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಆಡಲು ಅವಕಾಶ ಸಿಕ್ಕಿತ್ತು. ಆದರೆ ಈಗ ನಮ್ರತಾ ಪ್ರತಾಪ್ ವಿರುದ್ಧ ಮಾತನಾಡಿ ಉಲ್ಟ ಹೊಡೆದಿದ್ದಾರೆ. ಇದರಿಂದ ವೀಕ್ಷಕರು ನಮ್ರತಾ ಬಗ್ಗೆ ಅಸಮಾಧಾನ ಹೊರಹಾಕಿದ್ದಾರೆ. ಇನ್ನು ಇವತ್ತಿನ ಸಂಚಿಕೆಯಲ್ಲಿ ಶ್ರುತಿ ಅವರು ಉಳಿದ ಸ್ಪರ್ಧಿಗಳಿಗೆ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳುತ್ತಾರೆ ಎನ್ನುವ ಕುತೂಹಲ ಕಾಡುತ್ತಿದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. Keep watching. Thank you.